ಎದಕ್ಕೆ ಹೇಳಿದ್ರ ಶುಗರ್ ಮಂತ್ರಿನೂ ಸತ್ತನ, ಶುಗರ್ ಕಮಿಷನರ್ ಸತ್ತನ, ಮತ್ತ ಶುಗರ್ ಸಚಿವ ಎಲ್ಲ ಸತ್ತಾರ. ಅಂತಂದ್ರೆ ನಮಗ್ ನಾವು ಧೈರ್ಯ ಇರ್ಬೇಕು, ನಾವು ಅದನ್ನ ನಡೆಸ್ಬೇಕಲ್ಲ. ಕಬ್ಬಿನ ಬಿಲ್ ಫಿಕ್ಸ್ ಮಾಡೋರ್ ನಾವು, ರಿಕವರಿ ಚೆಕ್ ಮಾಡೋರ್ ನಾವು, ಕಾಟಾ ಚೆಕ್ ಮಾಡೋರ್ ನಾವು, ಬಾಕಿಯನ್ನ 15 ದಿವಸನಾಗ ರೈತ ಸಂಘ ವಸೂಲಿ ಮಾಡಿ ಕೊಡೋರ. ಹಂಗಾರೆ ಇವ್ರದೇನ ಕೈಟ್ಕೊಂಡು ತೆಗೆದಿಲ್ಲ. ಸುಳ್ಳು 2 ಕೋಟಿ ರೂಪಾಯಿ ಖರ್ಚು, ವರ್ಷಕ್ಕೆ 50 ಕೋಟಿ ರೂಪಾಯಿ ಖರ್ಚು ಮಾಡಿ ಇಲಾಖೆ ಹಾಕಿ ಉಳಿಬೇಕಾಗೈತೆ. ಆ ಇಲಾಖೆ ಇರ್ಬೇಕಪ್ಪ ಅಂದ್ರ ಈ ಸಲ ಅಧಿವೇಶನದಾಗ ರಾಜ್ಯದ ಮುಖ್ಯಮಂತ್ರಿಗೆ ಹೇಳೋಣ, ಅಲ್ಲೊಂದ 60-70 ಮಂದಿ ಸಿಬ್ಬಂದಿ ತುಂಬು, ಒಬ್ಬ ಕಾಯಮ ಸ್ಪೆಷಲ್ ಆಗಿರ್ತಕ್ಕಂಥ IAS ಅಧಿಕಾರಿನ ಎಲ್ಲೂ ಕೂಡ ಅವನ ಇನ್ಚಾರ್ಜ್ ಇದ್ದ ಇದೇ ಕೆಲಸ ಮಾಡ್ಬೇಕ. ಎಲ್ಲಾ ಕಾರ್ಖಾನೆನ ದಿವಸ ಒಂದೊಂದು ಕಾರ್ಖಾನೆ ಅಡ್ಡಾಡ್ಬೇಕ ಅವ. 80 ದಿನದಾಗ ಒಂದು 100 ದಿನದಾಗ ಎಲ್ಲಾ ಕಾರ್ಖಾನೆ ಅಡ್ಡಾಡ್ಬೇಕು, ಎಲ್ಲಾ ಜಿಲ್ಲಾ ಅಡ್ಡಾಡ್ಬೇಕು ಅವ. ಇಲ್ಲ ಅಂತಂದ್ರ ಅದನ್ನ ಡೆಮೊಲೇಷನ್ ಮಾಡ್ಲಿ. ನಾವು ಕಬ್ಬು ಬೆಳೆದು ಯಾವ ಕಾರ್ಖಾನೆ ಮಾಡಿಕ್ಕ ರಿಕವರಿ ಮೋಸ ಮಾಡ್ತಾನೋ ತೂಕದಾಗ ಮೋಸ ಮಾಡಕ್ಕಾಗಿ ನೀವೆಲ್ಲ ನನ್ನ ದೇವರುಗಳು ರೆಡಿ ಆಗಿರಿ. ನಾವು ಕೂಡ ನಿಮಗ ನಮ್ಮ ಪ್ರಾಣ ಇರುವವರೆಗೆ ನಾವು ನಿಮ್ ಸೇವೆ ಮಾಡದ ಉದ್ಯೋಗ ನಮಗ್ ಬೇರೆ ಏನು ಉದ್ಯೋಗ ಇಲ್ಲ. ನೀವು ಖುಷಿಯಾಗಿದ್ರಂದ್ರ, ನೀವೆಲ್ಲ ಸಂತೋಷವಾಗಿದ್ರಂದ್ರ, ನೀವೆಲ್ಲ ಆರ್ಥಿಕವಾಗಿ ಪ್ರಬಲ ಇದ್ರ ನಾವೆಲ್ಲ ಆರಾಮಿರ್ಲಿಕ್ಕೆ ಸಾಧ್ಯ ಐತಿ. ಇವತ್ತು MLA ಅವ್ರಿಗೆ ಹೇಳ್ತಾನ, ಈ ದೇಶದಾಗ ಯಾವ ಮಗನೂ ಆತ್ಮಹತ್ಯೆ ಮಾಡ್ಕೋತಿಲ್ಲ. ನಾವು ಅರ್ಧ ಗಂಟೆಗೆ ಒಬ್ಬ ರೈತ ಆತ್ಮಹತ್ಯೆ ಮಾಡ್ಕೋತ ನಿಮ್ಗೆ ನೆನಪಿರ್ಲಿ. ನಾವು ಬಹಳ ಜನ ಅದು ಗೊತ್ತಿಲ್ಲ. ಯಾಕಂತಂದ್ರ ಅರ್ಧ ಗಂಟೆಗೆ ಒಬ್ಬ ರೈತ ಬೆಳೆದಂತ ಬೆಳೆಗೆ ಯೋಗ್ಯವಾದ ಬೆಲೆ ಇಲ್ಲ, ಪ್ರವಾಹ, ಅತಿವೃಷ್ಟಿ ಎಲ್ಲ ಅನಾಹುತಗಳಿಂದ ನಾವು ಆತ್ಮಹತ್ಯೆ ಮಾಡ್ಕೊಳತ್ತು ಯೋಗ್ಯವಾದ ಬೆಲೆ ಇಲ್ಲ. ಅದಕ್ಕ ಶಾಸಕರಿಗೆ ವಿನಂತಿ ಮಾಡ್ತೀವಿ, ಈ ರಾಜ್ಯದ ಎಲ್ಲ 500 ಮಂದಿ ಸಂಸದರಿಗೆ ವಿನಂತಿ ಮಾಡ್ತೀವಿ, ನೀವು ಪ್ರತಿನಿತ್ಯ ಊಟ ಮಾಡ್ತೀರಿ, ಊಟ ಮಾಡೋದಕ್ಕೆ ಯಾಕೆ ಬೆಲೆ ನಿಗದಿ ಮಾಡುವಾರ ಅನ್ನೋದು ಈ ರಾಜ್ಯದ ದೇಶದ ರೈತರಿಗೆ ಆತಂಕದಾಗದು. ಅದಂದ್ರೆ ಇದು ಸಣ್ಣ ಹುಡುಗ ಗೊತ್ತಾಕತ್ತೀನಿ. ನಮಗೆ ಯೋಗ್ಯವಾದ ಕಬ್ಬಿಗೆ ಏನಾರು 5,500 ರೂಪಾಯಿ ಕಬ್ಬಿನ ಬೆಲೆ ಸಿಕ್ಕ್ರ ನಾವೆಲ್ಲರೂ ಕೂಡ ನೌಕರಿ ಆಸೆ ಮಾಡಿದ್ರೆ ಮಾಡ್ತೀರಿಪ್ಪ ಹುಡುಗರ. ಮನ್ಯಾಗ ದುಡಿತು, ಕಬ್ಬು ಏಟದ ಎಷ್ಟು ಮಟ್ಟ ಕೂತು ಕೂತು ಮಾಡ್ತೀವ, ಬಹಳ ಅಡ್ಡಾಡಕ್ ಹೋಗಿಲ್ಲ ನಾವು. ಮನ್ಯಾಗ ಇರ್ತು ಕಾಯಮ್ಮ, ನಮ್ಮ ಹೆಂಡ್ರ ಮಕ್ಕಳ ಅಲ್ಲೇ ಇರ್ತು. ಅದಕ್ಕಾಗಿ ಇವತ್ತ ಎಲ್ಲಾ ಸಂಸದರು ಶಾಸಕರು ನಮ್ಮ ಬದಲು ಚಿಂತನೆ ಮಾಡ್ರಿ. ನಾವು ಬಹುಸಂಖ್ಯಾತರದು ಓಟನ್ನು ಹಾಕಿದವ್ರು ನಾವು ಜಾಸ್ತಿ, ಮತದಾನ ಮಾಡಿದವ್ರು ನಾವು 70-80% ಜನ ರೈತರ. ಭೂಮಿ ಕೂಡ ಹೆಚ್ಚಿರ್ತಕ್ಕಂತ ರೈತರು ನಾವು. ಭೂಮಿ ಯಾರು ಹೆಚ್ಚತ್ತಪ್ಪ? ಅಲ್ಪ ಸಿಟಿಯಾಗ ಒಂದು ಗುಂಟೆ ಇರುದಿಲ್ಲ ಅವರು. ನಮ್ಮ ಸಾವಿರ ಸಾವಿರ ಗುಂಟೆ ಅದಾವ, ಅದಾವಿಲ್ಲ? ಮತ್ತ ನಾವೇ ದಿಮಾಕ್ ಮಾಡ್ಬೇಕ. ಈ ದೇಶಕ್ಕೆ ಅನ್ನ ಹಾಕಿದವ್ರು ನಾವು, ಈ ದೇಶನ ಶಕ್ತಿ ಕೊಟ್ಟವ್ರು ನಾವು, ಇವ್ರಿಗೆ ಊಟ ದವಸ ಧಾನ್ಯ ಹಾಲ ಬೆಣ್ಣೆ ತುಪ್ಪ ಕೊಟ್ಟು ಇವ್ರನ್ನ ಕೆಂಪಗೆ ಇಟ್ಟವ್ರು ನಾವು. ನಾವು ಕರ್ಗಾಗಿದ್ದು ದುಡ್ದು ದುಡ್ದು.
ಹೌದಿಲ್ಲ ಮತ್ತ? ಅದಕ್ಕಾಗಿ ನಾವೇನು ದುಡ್ಯಾರಿಗೆ ಬೆಲೆ ಕೊಡ್ರಿ. ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕೇಳಲಿ, ಸಿದ್ದರಾಮಯ್ಯ ಅವರೇ, ಒಂದು ವರ್ಷಕ್ಕೆ 60-70 ಸಾವಿರ ಕೋಟಿ ಕಬ್ಬು ಬೆಳೆಗಾರಂದ್ರ ತೆರಿಗೆಯನ್ನು ಹೋಗತ್ತಿ. ಅದ್ರೊಳಗಿಂದ 10,000 ಕೋಟಿ ರೂಪಾಯಿ ಈಗ ಹೆಂಗ ಗ್ಯಾರಂಟಿ ಇಟ್ಟಿರಲ್ಲ, ಕಬ್ಬು ಬೆಳೆಗಾರಿಗೆ 10,000 ಕೋಟಿ ರೂಪಾಯಿ ರೊಕ್ಕ ಇಡ್ರತಿ. ಈ ವೇದಿಕೆ ಮುಖಾಂತರ ಒತ್ತಾಯ ಮಾಡ್ತೀನಿ. ನೀವೇನಾದ್ರೂ ಅಧಿವೇಶನ ಒಳಗಾಗಿ 10,000 ಕೋಟಿ ರೂಪಾಯಿ ಕಬ್ಬು ಬೆಳೆಗಾರ ಪ್ಯಾಕೇಜ್ ಕೊಡಿದ್ರ ಶಶಿಕಾಂತ್ ಗುರೂಜಿ ಅವ್ರ ನೇತೃತ್ವದಾಗ 10 ಲಕ್ಷ ಜನ ಸುವರ್ಣಸೌಧ ಮುಂದೆ ಬರ್ತೀವಿ. ಅವಾಗ ನಿಮ್ಮ ಮನೆದೇವ್ರ ಘೋಷಣೆ ಮಾಡ್ಬೇಕಾಕತಿ. ಅದಕ್ಕಾಗಿ ದಯವಿಟ್ಟು ರಾಜ್ಯದ ಮುಖ್ಯಮಂತ್ರಿಗಳು ಈ ಕಬ್ಬು ಬೆಳೆಗಾರರಲ್ಲಿ ಯಾವ್ದು ಬೆಳ್ತಕ್ಕಂತ ಬೆಳೆಗಾರ ಬದಲ ಈ ದೇಶದ ಪ್ರಧಾನಮಂತ್ರಿ ಇರ್ಲಿ, ನಮ್ಮ ಕೆಲಸ ಮಾಡೋಕ್ಕಾಗಿ ನಿಮಗ ಅಧಿಕಾರದ ಚುಕ್ಕಾಣಿ ಕೊಟ್ಟು ನಮಗ ಮೋಸ ಮಾಡಿ ಯಾರು ಬದುಕಬೇಡ್ರಿ. ನಮಗ ಮೋಸ ಮಾಡಿದವ್ರು ಯಾರು ಕೂಡ ಉಳಿದಿಲ್ಲ ಅನ್ನುವಂಥದ್ದು ಹೇಳಿ ಮತ್ತು ಕೂಡ ಜಿಲ್ಲಾಧಿಕಾರಿ ಬರ್ತಾರೋ ಹಂಗ ರೋಷದಾಗ ಮಾತಾಡ್ಕೋತ ಬಂದು ಧ್ವನಿನ ಕೊಡ್ತಾರೆ.
ಈ ಕಾರ್ಯಕ್ರಮಕ್ಕೆ ಲಕ್ಷ್ಮಣ ಸತ್ತಿಗೇರಿ ಅಂತೇಳಿ 1,000 ರೂಪಾಯಿ ಕೊಟ್ಟಿದ್ರು. ಯರಗಟ್ಟಿ ತಾಲೂಕು ಬೆನಕಟ್ಟಿ ಅವರು ಎರಡು ಕಟ್ಟ ಅಕ್ಕಿ ಕೊಟ್ಟಿದ್ದರು. ನಮ್ಮ ರಾಯಬಾಗ ತಾಲೂಕಿನ ಮತಕ್ಷೇತ್ರದ ಶಾಸಕರಾದಂತ ಐಹೊಳೆ ಸಾಹೇಬರು 25,000 ರೂಪಾಯಿಯನ್ನು ಕೊಟ್ಟಿದ್ದಾರೆ. ಧನ್ಯವಾದಗಳು.
ಎಲ್ಲಾ ರೈತ ಬಂಧುಗಳಿಗೆ ಇಲ್ಲೊಂದು ವಾಟ್ಸ್ಆಪ್ ಬಂದದ. ನಮ್ಮ ಅಧ್ಯಕ್ಷರು ಸಕ್ಕರೆ ಸಚಿವ ಸತ್ತಾನ ಅನ್ಕೊಂಡೆ, ಅವ ಪುಣ್ಯಾತ್ಮ ಸತ್ತಿಲ್ಲ, ಜೀವಂತದಲ್ಲಿ ಬಂದದ. ಎಲ್ಲಿ ಅಂದ್ರ ಹಾವೇರಿ ಒಳಗ ಹಾಸ್ಟೆಲ್ ಉದ್ಘಾಟನೆ ಮಾಡ್ಲಿಕ್ಕೆ ಹೋಗ್ಯಾನ ಅಧ್ಯಕ್ಷರು, ಸತ್ತಿಲ್ಲ ಅವ್ರು, ಇನ್ನು ಜೀವಂತ ಅದಾರು. ಪುಣ್ಯತಿಥಿ ಡೇಟು ಇನ್ನ ಜೋರದ. ನಮಗ್ ಸತ್ತಾರ ಅನ್ಕೊಂಡು ಅದನ್ನ ತಿಳ್ಕೊಬೇಕಲ್ಲ, ನಾವು ಹಂಗ ತಿಳ್ಕೊಂಡಿದ್ದೀವಿ. ಇವರೆಲ್ಲೋ ಹಾವೇರಿ ಹತ್ರ ಸಿಗ್ಗಾಂವ ಅಂತ ಬರ್ತೈತಲ್ಲ, ಅಲ್ಲಿ ಉದ್ಘಾಟನೆ ಮಾಡಕ್ ಹೋಗ್ಯಾರ, ಇನ್ನ ಜೀವಂತ. ನಮ್ಮ ರಾಯಬಾಗ ಕ್ಷೇತ್ರದ ಶಾಸಕರು ಆತ್ಮೀಯರಾಗಿರ್ತಕ್ಕಂಥ ಸಣ್ಣ ಶ್ರೀ ದೇವರನ ಐಹೊಳೆ ನಮ್ಮ ಕಬ್ಬು ಬೆಳೆಗಾರ ಹೋರಾಟಕ್ಕೆ ಬೆಂಬಲ ಕೊಟ್ಟಾರ. ಚಪ್ಪಾಳೆ ಮೂಲಕ ಅವ್ರಿಗೂ ಕೂಡ ಸ್ವಾಗತ ಮಾಡಿದ್ವಿ. ಅದೇ ರೀತಿ ನಮ್ಮ ಗೋಕಾಕ್ ಭಾಗದ ರಾಜರವರು ಬಂದಾರ, ಅವರು ಜೋರಾದ ಚಪ್ಪಾಳೆ ಮೂಲಕ ಮಾಡಿಕೊಂಡ್ರಿ. ಆದ್ರೆ ಹೋರಾಟಗಾರರು ಇರ್ತಕ್ಕಂಥ ಸನ್ಮಾನ ಶ್ರೀ ಭೀಮಣ್ಣ ಅವರು ಬಂದ್ರೆ ಅವರು ಕೂಡ ಜೋರಾದ ಹೋರಾಟವನ್ನು ಉದ್ದೇಶಿಸಿ ನಮ್ಮ ರಾಮದುರ್ಗ ತಾಲೂಕಿನಿಂದ ಜಗದೀಶ್ ದೇವರೆಡ್ಡಿ ಅವರು ರೈತ ಸಂಘಕ್ಕೆ ಜೋರಾದ ಚಪ್ಪಾಳೆ ಮೂಲಕ ಸ್ವಾಗತ ಮಾಡಿಕೊಡ್ರಿ. ಇದು ನಮ್ಮ ಶಿವಾನಗೌಡ ಅಥಣಿ ತಾಲೂಕಿನಿಂದ ಬಂದಿರ್ತಾರೆ ಎಲ್ಲ ರೈತ ಹಿರಿಯ ಮನುಷ್ಯ 80 ವರ್ಷದ ಮೊದಲು ಕೂಡ್ಲಿಕ್ಕತ್ತಾನ ತಾಳ್ತಾನ ಇಂಥ ಬಿಸಿಲಾಗ. ಎಲ್ಲ ಯುವಕರು ಸ್ವಲ್ಪ ಶಾಂತ ಆಗ್ರಿ.